ನಮ್ಮೂರು ಬೇರೆ ನಿಮ್ಮೂರು ಬೇರೆ ಡಿಗ್ರಿ ಪದವಿ ಪಡೆಯಲು ಸೇರಿದ್ದು ಹರಿಹರವನ್ನು, ಮುಂದಿನ ಭವಿಷ್ಯವನ್ನು ಅರಿತು ತೆಗೆದುಕೊಂಡ ನಿಲುವುಗಳೆಷ್ಟು. ಏನಾದರಾಗಲಿ ಸೇರಿದ್ದು ಪ್ರಥಮ ದರ್ಜೆ ಕಾಲೇಜು ಹರಿಹರವನ್ನು. BSc ಬೇಕು, BCom ಬೇಕು, ಇಲ್ಲ ಇಲ್ಲ BA ಸಾಕು. Welcome ಇಲ್ಲ, ಬೀಳ್ಕೊಡುಗೆ ಅದ್ದೂರಿ. ಸೆಕೆಂಡ್ ಇಯರ್ ಪರೀಕ್ಷೆ ಇಲ್ಲ ಆದ್ರೂ ಡಿಗ್ರಿ. ಎರಡು ಸೆಮ್ ಪರೀಕ್ಷೆ ಬರೆದ್ರು ರಿಸಲ್ಟ್ ಇಲ್ಲ. ಬ್ಲಾಕ್ ಕ್ಲಾಸ್ ಅಷ್ಟೇನು ಬಹಳ ಇಲ್ಲ. ಮೊದಮೊದಲು ಶಿಕ್ಷಕರ ಗುರುತುಗಳಿಲ್ಲ. ಇಂದಿನ ಸ್ನೇಹಿತರು ಅಂದು ಅಪರಿಚಿತರಾಗಿದ್ದರು. ಅಂದು ಕುಳಿತಿದ್ದು ಬೆಂಚು ಮೇಲಾದರೆ ಇಂದು ಅವರೆಲ್ಲ ಮರೆಯಲಾಗದಂತ ಪರಿಚಿತರಾಗಿ ಹೃದಯದಲ್ಲಿ ಕುಳಿತಿದ್ದಾರೆ. ಕಾರಿಡಾರ್ ಅಲ್ಲಿ ಹೇ ಅಂದ್ರೆ ಪ್ರಿನ್ಸಿಪಾಲ್, ಸ್ಟೂಡೆಂಟ್ ಎಲ್ಲ ದಿಕ್ಕಾಪಾಲು. ಕುಮಾರ್ ಸರ್ ಕವಿವಾಣಿ, ನಮ್ ಬುದ್ಧಿ ಚುರುಕಾಗ್ಲಿ ಅಂತ ಹಿಡಿದ್ರು ಸಾಣೆ. ಗೌರಮ್ಮ ಮಿಸ್ ಭಾಷಾ ಧಾರವಾಡ, ಮನಸ್ಸು ಅದೇ ಜಿಲ್ಲೆ ಬೇಡ. ಗಂಗಾಧರ್ ಸರ್ ಮತ್ತು ಮಾಂತೇಶ್ ಸರ್, ಒಬ್ರು ಬಟ್ಲರು ಒಬ್ರು ಹಿಟ್ಲರು. ಎಕನಾಮಿಕ್ಸ್ ಸರ್ಸ್ಗೆಲ್ಲ ಸ್ಟೂಡೆಂಟ್ಸ್ ಸ್ಟಾರ್ಸ್, ಕೈ ತುಂಬಾ ಕೊಡ್ತಾರೆ ಮಾರ್ಕ್ಸ್. ನಮ್ ಸರ್ಸ್ ಅಷ್ಟೇ ಹೇಳ್ದೆ ಗೊತ್ತು, ಬೇರೆ ಲೆಕ್ಚರ್ಸ್ ಗೊತ್ತಿಲ್ಲ ಗಮ್ಮತ್ತು. ಅದಕ್ಕೆ ಇರ್ಲಿ ಸಾರಿ ಇರ್ಲಿ ಇವತ್ತು, ನಾಳೆ ಸಿಗುವೆ ಕ್ಲಾಸಲ್ಲಿ. ಆ ದಿನಗಳು ಕೊನೆಯಾಗಿವೆ ಇಲ್ಲಿ. ಈ ಸಮಾರಂಭವೇ ಕಾಲೇಜಿನಲ್ಲಿ ನಮಗೆ ಅಂತಿಮ. ಸ್ವಲ್ಪ ಹೃದಯ ನೋವಿನಿಂದ ತುಂಬಿದೆ ಸಮ. ಆರಂಭದಿಂದ ಇಲ್ಲಿಯವರೆಗೂ ಜಗಳಗಳೆಷ್ಟು, ಸಂತೋಷದ ಕ್ಷಣಗಳೆಷ್ಟು, ಸಿಹಿ ಮಾತುಗಳೆಷ್ಟು, ಕಹಿ ನುಡಿಗಳೆಷ್ಟು, ನಾವು ನೋಡಿದ ಪಕ್ಷಿ ನೋಟಗಳೆಷ್ಟು, ಅವುಗಳೆಲ್ಲ ಇನ್ನು ನೆನಪಿನ ಕ್ಷಣಗಳಾಗಿ ಉಳಿದಿವೆ. ಇತಿಹಾಸದಲ್ಲಿ ಯಾವ ಬ್ಯಾಚ್ಗೂ ಇಲ್ಲದಿರೋ ಹೆಸರು ಅದೇ ಹೆಸರು ಗೊತ್ತಲ್ಲ, ಕೊರೋನಾ ಬ್ಯಾಚ್. ತಪ್ಪಿದ್ದರೆ ಕ್ಷಮೆ ಇರಲಿ. ಹಸಿರು ಬೆಳೆಸಿ, ಕನ್ನಡ ಬಳಸಿ. ಜೈ ಕನ್ನಡಾಂಬೆ.